ಎಲ್ಲರಿಗೂ ನಮಸ್ಕಾರಗಳು. ನಾನು ಹರ್ಷಿತಾ, ಆರನೇ ತರಗತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೌಡ್ಗಾಂವ್. ನಾನು ಇಂದು ಸಂಧಿಗಳ ಕುರಿತು ತಿಳಿಸಲು ಪ್ರಯತ್ನಿಸುತ್ತೇನೆ. ಸಂಸ್ಕೃತ ಸ್ವರಸಂಧಿಗಳು. ಸಂಸ್ಕೃತ ಸ್ವರಸಂಧಿಗಳಲ್ಲಿ ನಾಲ್ಕು ಪ್ರಕಾರಗಳು: ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಯಣ್ ಸಂಧಿ. ಈಗ ನಾವು ಸವರ್ಣ ದೀರ್ಘ ಸಂಧಿ ಎಂದರೇನು ತಿಳಿದುಕೊಳ್ಳಬೇಕು. ಸವರ್ಣ ದೀರ್ಘ ಸಂಧಿ ಎಂದರೇನು? ಸವರ್ಣ ದೀರ್ಘ ಸಂಧಿ ಎಂದರೆ ಒಂದೇ ಜಾತಿಯ ಸ್ವರಾಕ್ಷರಗಳು ಪರಸ್ಪರ ಸೇರಿ ದೀರ್ಘ ರೂಪ ಪಡೆಯುವುದೇ ಸವರ್ಣ ದೀರ್ಘ ಸಂಧಿ. ಉದಾಹರಣೆ, ಪೂರ್ವ ಪದದ ಕೊನೆಯ ಅಕ್ಷರ ಅ ಹಾಗೂ ಉತ್ತರ ಪದದ ಮೊದಲ ಅಕ್ಷರ ಅ ಸೇರಿ ಆಗುವು ಆ ಆಗುವುದು. ಅಂತೆಯೇ ಉತ್ ಇ ಪ್ಲಸ್ ಇ ಈ, ಉ ಪ್ಲಸ್ ಉ ಊ ಆಗುತ್ತದೆ. ಸೂಚನೆ: ಪೂರ್ವ ಪದದ ಕೊನೆಯ ಅಕ್ಷರ ದೀರ್ಘವಾಗಿದ್ದರೆ ಅಡ್ಡಿ ಏನಿಲ್ಲ. ಅಂತೆಯೇ ಉತ್ತರ ಪದದ ಮೊದಲ ಅಕ್ಷರ ದೀರ್ ದೀರ್ಘವಾಗಿರಲೂಬಹುದು. ಉದಾಹರಣೆ, ದೇವ ಪ್ಲಸ್ ಅಸುರ, ದೇವಾಸುರ. ಇಲ್ಲಿ ದೇವ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ವ, ಇದರಲ್ಲಿ ಅ ಎಂಬ ಸ್ವರವಿದೆ. ಉತ್ತರ ಪದದ ಮೊದಲ ಅಕ್ಷರ ಅ, ಅ ಅ ಸೇರಿ ಆ ಎಂಬ ದೀರ್ಘ ಸ್ವರವಾಗಿದೆ. ದೇವಾಸುರ. ಇಲ್ಲಿ ವ ಎಂಬ ಅಕ್ಷರದಲ್ಲಿ ಆ ಎಂಬ ದೀರ್ಘ ಸ್ವರ ಸ್ವರವಿದೆ. ಆದ್ದರಿಂದ ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ದೇವ ಪ್ಲಸ್ ಆಲಯ, ದೇವಾಲಯ. ಇಲ್ಲಿ ದೇವ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ವ, ಇದರಲ್ಲಿ ಅ ಎಂಬ ಸ್ವರವಿದೆ. ಉತ್ತರ ಪದದ ಮೊದಲ ಅಕ್ಷರ ಅ, ಅ ಆ ಸೇರಿ ಆ ಎಂಬ ದೀರ್ಘ ಸ್ವರವಾಗಿದೆ. ದೇವ ಪ್ಲಸ್ ಆಲಯ, ದೇವಾಲಯ. ಇಲ್ಲಿ ವ ಎಂಬ ಅಕ್ಷರದಲ್ಲಿ ಆ ಎಂಬ ದೀರ್ಘ ಸ್ವರವಿದೆ. ಆದ್ದರಿಂದ ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ಮಹಾ ಪ್ಲಸ್ ಆತ್ಮ, ಮಹಾತ್ಮ. ಇಲ್ಲಿ ಮಹ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ಹ, ಇದರಲ್ಲಿ ಆ ಎಂಬ ಅಕ್ಷರ ಆ ಎಂಬ ಅಕ್ಷರವಿದೆ. ಉತ್ತರ ಪದದ ಮೊದಲ ಅಕ್ಷರ ಆ, ಆ ಆ ಎರಡೂ ಅಕ್ಷರಗಳು ಸೇರಿ ಆ ಎಂಬ ದೀರ್ಘ ಸ್ವರವಾಗಿದೆ. ಮಹಾ ಪ್ಲಸ್ ಆತ್ಮ, ಮಹಾತ್ಮ. ಇಲ್ಲಿ ಹ ಎಂಬ ಅಕ್ಷರದಲ್ಲಿ ಆ ಎಂಬ ದೀರ್ಘ ಸ್ವರವಿದೆ. ಆದ್ದರಿಂದ ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ರವಿ ಪ್ಲಸ್ ಇಂದ್ರ, ರವೀಂದ್ರ. ಇಲ್ಲಿ ರವಿ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ವಿ, ಇದರಲ್ಲಿ ಇ ಎಂಬ ಸ್ವರವಿದೆ. ಉತ್ತರ ಪದದ ಮೊದಲ ಅಕ್ಷರ ಇ, ಇ ಇ ಸೇರಿ ಈ ಎಂಬ ದೀರ್ಘ ಸ್ವರವಾಗಿದೆ. ಇಲ್ಲಿ ಈ ಎಂಬ ದೀರ್ಘ ಸ್ವರವಾಗಿದೆ. ಇಲ್ಲಿ ಈ ಎಂಬ ಅಕ್ಷರವು ದೀರ್ಘ ಸ್ವರವಾಗಿದೆ. ಆದ್ದರಿಂದ ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ಗುರು ಪ್ಲಸ್ ಉಪದೇಶ, ಗುರೂಪದೇಶ. ಇಲ್ಲಿ ಗುರು ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ರು, ಇದರಲ್ಲಿ ಉ ಎಂಬ ಅಕ್ಷರವಿದೆ. ಉತ್ತರ ಪದದ ಮೊದಲ ಅಕ್ಷರ ಉ, ಉ ಉ ಸೇರಿ ಊ ಎಂಬ ದೀರ್ಘ ಸ್ವರವಾಗಿದೆ. ಗುರು ಪ್ಲಸ್ ಉಪದೇಶ, ಗುರೂಪದೇಶ. ಇಲ್ಲಿ ರು ಎಂಬ ಅಕ್ಷರದಲ್ಲಿ ಊ ಎಂಬ ದೀರ್ಘ ಸ್ವರವಿದೆ. ಆದ್ದರಿಂದ ಇದು ಸವರ್ಣ ದೀರ್ಘ ಸಂಧಿ ಉದಾಹರಣೆ. ವಧು ಪ್ಲಸ್ ಉಪೇತ, ವಧೂಪೇತ. ಇಲ್ಲಿ ವಧು ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ಧು, ಇದರಲ್ಲಿ ಊ ಎಂಬ ದೀರ್ಘ ಸ್ವರವಿದೆ. ಉತ್ತರ ಪದದ ಮೊದಲ ಅಕ್ಷರ ಉ, ಉ ಉ ಸೇರಿ ಊ ಎಂಬ ದೀರ್ಘ ಸ್ವರವಾಗಿದೆ. ಆದ್ದರಿಂದ ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ಅರ್ಥ: ಸ ಎಂದರೆ ವರ್ಣ, ಒಂದೇ ಜಾತಿಯ ವರ್ಣ ಎಂದರ್ಥ. ವರ್ಣ ಎಂದರೆ ಅಕ್ಷರ ಎಂದರ್ಥ.
ಉದಾಹರಣೆಗೆ ಅ ಆ ಇ ಈ ಉ ಊ ಎ ಏ ಓ ಓ. ನಿಯಮ: ಸವರ್ಣ ಸ್ವರಗಳ ಸ್ವ ಸ್ವರಗಳು ಬಂದು ಅದೇ ಜಾಗದಲ್ಲಿ ದೀರ್ಘ ಸ್ವರಗಳು ಬಂದರೆ ಅಲ್ಲಿ ಸ ಅದು ಸವರ್ಣ ದೀರ್ಘ ಸಂಧಿ ಎನ್ನುತ್ತೇವೆ. ಈಗ ನಾವು ಗುಣಸಂಧಿ ಎಂದರೇನು ತಿಳಿದುಕೊಳ್ಳಬೇಕು. ಗುಣಸಂಧಿ ಎಂದರೆ ಅ ಆ ಕಾರಗಳ ಮುಂದೆ ಇ ಈ ಕಾರಗಳು ಬಂದಾಗ ಏಕಾರ, ಉ ಊ ಕಾರಗಳು ಬಂದಾಗ ವಕಾರ, ಋಕಾರ ಬಂದಾಗ ಅರ್ಕಾರವು ಆದೇಶವಾಗಿ ಬಂದರೆ ಗುಣಸಂಧಿ ಎನ್ನಿಸುವುದು. ಉದಾಹರಣೆ: ಸೂರ್ ಸುರು ಸುರ ಪ್ಲಸ್ ಇಂದ್ರ ಸುರೇಂದ್ರ. ಇಲ್ಲಿ ಸುರು ಎಂಬುದು ಉತ್ತರ ಪದ, ಇದರ ಕೊನೆಯ ಅಕ್ಷರ ರ, ಇದರಲ್ಲಿ ಅ ಎಂಬ ಅಕ್ಷರವಿದೆ. ಉತ್ತರ ಪದದ ಮೊದಲ ಅಕ್ಷರ ಇ. ಅ ಅಕ್ಷರದ ಮುಂದೆ ಇ ಬಂದಾಗ ಎ ಅಕ್ಷರವು ಆದೇಶವಾಗಿ ಬರುತ್ತದೆ. ಅ ಇ ಸೇರಿ ಎ ಎಂಬ ದೀರ್ಘಸ್ವರವಾಗಿದೆ. ಸುರು ಸುರ ಪ್ಲಸ್ ಇಂದ್ರ ಸುರೇಂದ್ರ. ದೇವ ಪ್ಲಸ್ ಇಂದ್ರ they ಸ ದೇವ ಪ್ಲಸ್ ಇಂದ್ರ ದೇವೇಂದ್ರ. ಇಲ್ಲಿ ದೇವ ಎಂಬುದು ಪೂರ್ವ ಪದ, ಇದರ ಕೊನೆಯ ಅಕ್ಷರ ವ, ಇದರಲ್ಲಿ ಅ ಎಂಬ ಅಕ್ಷರವಿದೆ. ಉತ್ತರ ಪದದ ಮೊದಲ ಅಕ್ಷರ ಇ. ಅ ಅಕ್ಷರದ ಮುಂದೆ ಇ ಬಂದಾಗ ಎ ಕಾರವು ಆದೇಶವಾಗಿ ಬರುತ್ತದೆ. ದೇವೇಂದ್ರ. ಇಲ್ಲಿ ವೇ ಎಂಬ ಅಕ್ಷರದಲ್ಲಿ ಎ ಎಂಬ ದೀರ್ಘಸ್ವರವಿದೆ, ಆದ್ದರಿಂದ ಇದು ಗುಣಸಂಧಿ ಎನ್ನಿಸುತ್ತಾ ಎನ್ನಿಸುತ್ತದೆ. ಚಂದ್ರ ಪ್ಲಸ್ ಉದಯ ಚಂದ್ರೋದಯ. ಇಲ್ಲಿ ಚಂದ್ರ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ದ್ರ, ಇದರಲ್ಲಿ ಅ ಎಂಬ ಅಕ್ಷರವಿದೆ. ಉತ್ತರ ಪದದ ಮೊದಲ ಅಕ್ಷರವು ಅ ಅಕ್ಷರದ ಮುಂದೆ ಉ ಬಂದಾಗ ವ ಅಕ್ಷರವು ಆದೇಶವಾಗಿ ಬರುತ್ತದೆ. ಚಂದ್ರ ಪ್ಲಸ್ ಉದಯ ಚಂದ್ರೋದಯ. ಇಲ್ಲಿ ದೋ ಎಂಬ ಅಕ್ಷರದಲ್ಲಿ ಓ ಎಂಬ ಅಕ್ಷರವಿದೆ, ಆದ್ದರಿಂದ ಇದು ಗುಣಸಂಧಿಗೆ ಉದಾಹರಣೆ. ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ. ಇಲ್ಲಿ ಸೂರ್ಯ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ರ್ಯ ಉತ್ ರ್ಯ, ಇದರಲ್ಲಿ ಅ ಎಂಬ ಅಕ್ಷರವಿದೆ. ಉತ್ತರ ಪದದ ಮೊದಲ ಅಕ್ಷರ ಉ. ಅ ಅಕ್ಷರದ ಮುಂದೆ ಉ ಬಂದಾಗ ಓ ಓ ಅಕ್ಷರವು ಆದೇಶವಾಗಿ ಬರುತ್ತದೆ. ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ. ಇಲ್ಲಿ ರ್ಯೋ ಎಂಬ ಅಕ್ಷರದಲ್ಲಿ ಓ ಎಂಬ ದೀರ್ಘಸ್ವರವಿದೆ, ಆದ್ದರಿಂದ ಇದು ಗುಣಸಂಧಿಗೆ ಉದಾಹರಣೆ. ಮಹಾ ಪ್ಲಸ್ ಋಷಿ ಮಹರ್ಷಿ. ಇಲ್ಲಿ ಮಹಾ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ಹ. ಉತ್ತರ ಪದದ ಮೊದಲ ಅಕ್ಷರ ರು. ಅ ಹ ಅ ಅಕ್ಷ ಅ ಅಕ್ಷರ ಮುಂದೆ ಹ ಬಂದಾಗ ರು ಬಂದಾಗ ಅರ್ಕಾರವು ಆದೇಶವಾಗಿ ಬರುತ್ತದೆ. ಮಹಾ ಪ್ಲಸ್ ಋಷಿ ಮಹರ್ಷಿ. ದೇವ ಪ್ಲಸ್ ದೇವ ಪ್ಲಸ್ ಋಷಿ ದೇವರ್ಷಿ. ಇಲ್ಲಿ ದೇವ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ಇದರಲ್ಲಿ ಅ ಎಂಬ ಅಕ್ಷರವಿದೆ. ಉತ್ತರ ಪದದ ಮೊದಲ ಅಕ್ಷರ ರು. ಅ ಅಕ್ಷರದ ಮುಂದೆ ರು ಬಂದಾಗ ಅರ್ಕಾರವು ಆದೇಶವಾಗಿ ಬರುತ್ತದೆ. ದೇವ ಪ್ಲಸ್ ಋಷಿ ದೇವರ್ಷಿ.
ಸೂತ್ರ: ಅ ಆ ಪ್ಲಸ್ ಇ ಈ ಎ, ಅ ಆ ಪ್ಲಸ್ ಇ ಉ ಊ ಓ, ಅ ಆ ಪ್ಲಸ್ ರು ಅರ್. ನಿಯಮ: ಸಂಧಿ ಕಾರ್ಯ ನಡೆಯುವಾಗ ಅ ಆ ಉತ್ತರ ಪೂರ್ವ ಪದದ ಕೊನೆಯಲ್ಲಿ ಅ ಅಥವಾ ಆ ಇದ್ದರೆ ಇದ್ದು ಉತ್ತರ ಪದದ ಮೊದಲಲ್ಲಿ ಇ ಈ ಇದ್ದರೆ ಏಕಾರವು, ಉ ಊಕಾರ ಇದ್ದರೆ ವಕಾರವು, ರು ಮತ್ತು ಋಕಾರ ಇದ್ದರೆ ಅರ್ಕಾರವು ಆದೇಶವಾಗಿ ಬರುವುದನ್ನು ಗುಣಸಂಧಿ ಎಂದು ಕರೆಯುತ್ತೇವೆ. ವೃದ್ಧಿಸಂಧಿ. ವೃದ್ಧಿಸಂಧಿ ಎಂದರೆ ಅ ಆಕಾರಗಳ ಮುಂದೆ ಎ ಐಕಾರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಔ ಐಕಾರ, ಓ ಔಕಾರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರವು ಆದೇಶವಾಗಿ ಬಂದರೆ ಅದಕ್ಕೆ ವೃದ್ಧಿಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆ: ಏಕ ಪ್ಲಸ್ ಏಕ ಏಕೈಕ. ಇಲ್ಲಿ ಏಕ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ಕ, ಇದರಲ್ಲಿ ಅ ಎಂಬ ಅಕ್ಷರವಿದೆ. ಉತ್ತರ ಪದದ ಮೊದಲ ಅಕ್ಷರ ಎ. ಅ ಅಕ್ಷರದ ಮುಂದೆ ಎ ಬಂದಾಗ ಐಕಾರವು ಆದೇಶವಾಗಿ ಬರುತ್ತದೆ. ಎ ಏಕ ಪ್ಲಸ್ ಏಕ ಏಕೈಕ. ಇಲ್ಲಿ ಏಕೈಕ ಎಂಬ ಅಕ್ಷರದಲ್ಲಿ ಕೈ ಎಂಬ ಅಕ್ಷರದಲ್ಲಿ ಐ ಎಂಬ ಅಕ್ಷರವಿದೆ. ಆದ್ದರಿಂದ ಇದು ವೃದ್ಧಿ ಸಂಧಿಗೆ ಉದಾಹರಣೆ. ಶಿವ ಪ್ಲಸ್ ಐಕ್ಯ ಶಿವೈಕ್ಯ. ಇಲ್ಲಿ ಶಿವ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ವ, ಇದರಲ್ಲಿ ಅ ಎಂಬ ಅಕ್ಷರವಿದೆ. ಉತ್ತರ ಪದದ ಮೊದಲ ಅಕ್ಷರ ಐ. ಅ ಅಕ್ಷರದ ಮುಂದೆ ಐ ಬಂದಾಗ ಐ ಕಾರವು ಆದೇಶವಾಗಿ ಬರುತ್ತದೆ. ಶಿವ ಶಿವ ಪ್ಲಸ್ ಐಕ್ಯ ಶಿವೈಕ್ಯ. ಇಲ್ಲಿ ಶಿವೈಕ್ಯ ಎಂಬ ಅಕ್ಷರ ಶಿವೈಕ್ಯ ಎಂಬ ಪದದಲ್ಲಿ ಐಕ್ಯ ಎಂಬ ಅಕ್ಷರದಲ್ಲಿ ಐಕಾರವು ಆದೇಶವಾಗಿ ಬಂದಿದೆ. ಆದ್ದರಿಂದ ಇದು ವೃದ್ಧಿ ಸಂಧಿಗೆ ಉದಾಹರಣೆ. ವನ ಪ್ಲಸ್ ಓ ಓ ಔಷಧ ವನೌಷಧ. ಇಲ್ಲಿ ವನ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ವ ನ, ಇದರಲ್ಲಿ ಅ ಎಂಬ ಅಕ್ಷರವಿದೆ. ಉತ್ತರ ಪದದ ಮೊದಲ ಅಕ್ಷರ ವ. ಅ ಅಕ್ಷರದ ಮುಂದೆ ಓ ಬಂದಾಗ ಔಕಾರವು ಆದೇಶವಾಗಿ ಬರುತ್ತದೆ. ವನ ಪ್ಲಸ್ ಔಷಧ ವನೌಷಧ. ಇಲ್ಲಿ ಔ ಎಂಬ ಅಕ್ಷರದಲ್ಲಿ ಔ ಎಂಬ ಅಕ್ಷರವು ಆದೇಶವಾಗಿ ಬಂದಿದೆ. ಆದ್ದರಿಂದ ಇದು ವೃದ್ಧಿ ಸಂಧಿಗೆ ಉದಾಹರಣೆ. ಮಹಾ ಪ್ಲಸ್ ಔದಾರ್ಯ ಮಹಾ ಔದಾರ್ಯ. ಇಲ್ಲಿ ಮಹಾ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ಹ, ಇದರಲ್ಲಿ ಅ ಎಂಬ ಅಕ್ಷರವಿದೆ. ಉತ್ತರ ಪದದ ಮೊದಲ ಅಕ್ಷರ ಔ. ಆ ಅಕ್ಷರದ ಮುಂದೆ ಔ ಬಂದಾಗ ಔಕಾರವು ಆದೇಶವಾಗಿ ಬರುತ್ತದೆ. ಮಹಾ ಪ್ಲಸ್ ಔದಾರ್ಯ ಮಹಾ ಔದಾರ್ಯ. ಜನ ಪ್ಲಸ್ ಐಕ್ಯ ಜನೈಕ್ಯ. ಇಲ್ಲಿ ಜನ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ನ, ಇದರಲ್ಲಿ ಅ ಎಂಬ ಅಕ್ಷರವಿದೆ. ಉತ್ತರ ಪದದ ಮೊದಲ ಅಕ್ಷರ ಐ.
ಜನ ಪ್ಲಸ್ ಐಕ್ಯ ಜನೈಕ್ಯ. ಇಲ್ಲಿ ಜನೈಕ್ಯ ಎಂಬ ಅಕ್ಷರದಲ್ಲಿ ಐಕಾರವು ಆದೇಶವಾಗಿ ಬಂದಿದೆ. ಆದ್ದರಿಂದ ಇದು ವೃದ್ಧಿ ಸಂಧಿಗೆ ಉದಾಹರಣೆ. ಜಲ ಪ್ಲಸ್ ಓಘ ಜಲೌಘ. ಇಲ್ಲಿ ಜಲ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ಲ, ಇದರಲ್ಲಿ ಅ ಎಂಬ ಅಕ್ಷರವಿದೆ. ಉತ್ತರ ಪದದ ಮೊದಲ ಅಕ್ಷರ ಓಘ, ಇಲ್ಲಿ ಓ ಎಂಬ ಅಕ್ಷರ. ಉತ್ತರ ಪದದ ಮೊದಲ ಅಕ್ಷರ ಓ, ಪೂರ್ವ ಪದದ ಕೊನೆಯ ಅಕ್ಷರ ಅ ಹಾಗೂ ಉತ್ತರ ಪದದ ಮೊದಲ ಅಕ್ಷರ ಓ ಸೇರಿ ಔಕಾರವು ಆದೇಶವಾಗಿ ಬಂದಿದೆ. ಜಲ ಪ್ಲಸ್ ಓಘ ಜಲೌಘ. ನಿಯಮ ಸೂತ್ರ: ಅ ಪ್ಲಸ್ ಅ ಆ ಪ್ಲಸ್ ಎ I I, ಅ ಆ ಪ್ಲಸ್ ಓ ಔ ಔ. ನಿಯಮ: ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಕೊನೆಯಲ್ಲಿ ಅ ಆ ಇದ್ದು ಉತ್ತರ ಪದದ ಮೊದಲಲ್ಲಿ ಎ ಐ ಬಂದರೆ ಅವೆರಡರ ಪರವಾಗಿ ಐಕಾರ, ಓ ಔಕಾರ ಇದ್ದರೆ ಅವೆರಡರ ಪರವಾಗಿ ಔಕಾರ ಆದೇಶವಾಗಿ ಬರುವುದನ್ನು ವೃದ್ಧಿ ಸಂಧಿ ಎಂದು ಕರೆಯುತ್ತೇವೆ. ಎಣ್ ಸಂಧಿ ಎಂದರೇನು? ಎಣ್ ಸಂಧಿ ಎಂದರೆ ಎಣ್ ಸಂಧಿ ಎಂದರೇನು? ಎಣ್ ಸಂಧಿ ಎಂದರೆ ಇ ಈ ಉ ಊ ರು ಕಾರಗಳಿಗೆ ರು ಕಾರಗಳಿಗೆ ಸವರ್ಣವಲ್ಲದ ಸ್ವರಗಳು ಆದೇಶವಾಗಿ ಬರುವುದನ್ನು ಇ ಈ ಕಾರಗಳಿಗೆ ಯಕಾರ, ವ ವ ಉ ಊ ಕಾರಗಳಿಗೆ ವಕಾರ, ರು ಕಾರಕ್ಕೆ ರಕಾರ ಆದೇಶವಾಗಿ ಬರುವುದನ್ನು ಎಣ್ ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗಳು: ಇತಿ ಪ್ಲಸ್ ಆದಿ ಇತ್ಯಾದಿ. ಇಲ್ಲಿ ಇತಿ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ತಿ, ಇದರಲ್ಲಿ ಇ ಎಂಬ ಅಕ್ಷರವಿದೆ. ಉತ್ತರ ಪದದ ಮೊದಲ ಅಕ್ಷರ ಆ. ಈ ಆ ಸೇರಿ ಎರಡೂ ಅಕ್ಷರಗಳು ಸವರ್ಣವಲ್ಲದ ಸ್ವರಗಳು. ಆದ್ದರಿಂದ ಇಲ್ಲಿ ಇತಿ ಪ್ಲಸ್ ಆದಿ ಸೇರಿಸಿದಾಗ ಇತ್ಯಾದಿ ಆಗುತ್ತದೆ. ಇಲ್ಲಿ ಈ ಅಕ್ಷರದ ಬದಲಿಗೆ ಎ ಅಕ್ಷರವು ಆದೇಶವಾಗಿ ಬಂದಿದೆ. ಜಾತಿ ಪ್ಲಸ್ ಅತೀತ ಜಾತ್ಯತೀತ. ಇಲ್ಲಿ ಜಾತಿ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ತಿ, ಇದರಲ್ಲಿ ಇ ಎಂಬ ಅಕ್ಷರವಿದೆ. ಉತ್ತರ ಪದದ ಮೊದಲ ಅಕ್ಷರ ಅ. ಇ ಮತ್ತು ಅ ಎರಡೂ ಅಕ್ಷರಗಳು ಸವರ್ಣವಲ್ಲದ ಸ್ವರಗಳು. ಆದ್ದರಿಂದ ಇಲ್ಲಿ ಈ ಅಕ್ಷರದ ಬದಲಿಗೆ ಯ ಅಕ್ಷರವು ಆದೇಶವಾಗಿ ಬಂದಿದೆ. ಜಾತಿ ಪ್ಲಸ್ ಅತೀತ ಜಾತ್ಯತೀತ. ಪ್ರತಿ ಪ್ಲಸ್ ಉಪಕಾರ ಪ್ರತ್ಯೋಪಕಾರ. ಇಲ್ಲಿ ಪ್ರತಿ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ತ್ರಿ, ಇದರಲ್ಲಿ ಇ ಎಂಬ ಅಕ್ಷರವಿದೆ. ಉತ್ತರ ಪದದ ಮೊದಲ ಅಕ್ಷರ ಉ. ಅ ಅಕ್ಷ ಈ ಅಕ್ಷರದ ಮುಂದೆ ಉ ಬಂದಾಗ ಇವೆರಡು ಉ ಸವರ್ಣವಲ್ಲದ ಸ್ವರಗಳು. ಆದ್ದರಿಂದ ಇಲ್ಲಿ ಈ ಅಕ್ಷರದ ಬದಲಿಗೆ ಯ ಅಕ್ಷರವು ಆದೇಶವಾಗಿ ಬಂದಿದೆ. ಪ್ರತಿ ಪ್ಲಸ್ ಉಪಕಾರ ಪ್ರತ್ಯೋಪಕಾರ. ಮನು ಮನು ಪ್ಲಸ್ ಅಂತರ ಮನ್ವಂತರ. ಇಲ್ಲಿ ಮನು ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ನು, ಇದರಲ್ಲಿ ಉ ಎಂಬ ಸ್ವರವಿದೆ. ಉತ್ತರ ಪದದ ಮೊದಲ ಅಕ್ಷರ ಅ. ಉ ಅಕ್ಷರದ ಮುಂದೆ ಅ ಬಂದಾಗ ಇವೆರಡು ಅಕ್ಷರಗಳು ಸವರ್ಣವಲ್ಲದ ಸ್ವರಗಳು. ಆದ್ದರಿಂದ ಇಲ್ಲಿ ಉ ಅಕ್ಷರದ ಬದಲಿಗೆ ವ ಅಕ್ಷರವು ಆದೇಶವಾಗಿ ಬಂದಿದೆ. ಮನು ಪ್ಲಸ್ ಅಂತರ ಮನ್ವಂತರ. ಗುರು ಪ್ಲಸ್ ಆಜ್ಞೆ ಗುರುವಾಜ್ಞೆ. ಇಲ್ಲಿ ಗುರು ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ರು, ಇದರಲ್ಲಿ ಉ ಎಂಬ ಅಕ್ಷರವಿದೆ.
ಉತ್ತರ ಪದದ ಮೊದಲ ಅಕ್ಷರ ಆಜ್ಞೆ. ಇಲ್ಲಿ ಆ ಮತ್ತು ಉ ಎರಡು ಅಕ್ಷರಗಳು ಸವರ್ಣವಲ್ಲದ ಸ್ವರಗಳು. ಆದ್ದರಿಂದ ಇಲ್ಲಿ ಉ ಅಕ್ಷರದ ಬದಲಿಗೆ ವ ಅಕ್ಷರವು ಆದೇಶವಾಗಿ ಬಂದಿದೆ. ಆದ್ದರಿಂದ ಇವು ಎಣ್ಸಂಧಿಗೆ ಉದಾಹರಣೆ. ಪಿತೃ ಪ್ಲಸ್ ಅರ್ಜಿತ ಪಿತ್ರಾರ್ಜಿತ. ಇಲ್ಲಿ ಪಿತೃ ಎಂಬುದು ಪೂರ್ವ ಪದದ ಕೊನೆಯ ಅಕ್ಷರ ತೃ, ಇದರಲ್ಲಿ ರು ಎಂಬ ಅಕ್ಷರವಿದೆ. ಉತ್ತರ ಪದದ ಮೊದಲ ಅಕ್ಷರ ಅಕ್ಷರ ಅ. ರು ಅಕ್ಷರದ ಮುಂದೆ ಅ ಬಂದಾಗ ಇದರ ಬದಲಿಗೆ ರ ಅಕ್ಷರವು ಆದೇಶವಾಗಿ ಬರುತ್ತದೆ. ಪಿತೃ ಪ್ಲಸ್ ಅರ್ಜಿತ ಪಿತ್ರಾರ್ಜಿತ. ಅತಿ ಪ್ಲಸ್ ಅವಸರ ಅತ್ಯವಸ ಅತ್ಯವಸರ. ಇಲ್ಲಿ ಅತಿ ಎಂಬುದು ಪೂರ್ವ ಪದದ ಕೊನೆಯ ಅಕ್ಷರ ತಿ, ಇದರಲ್ಲಿ ಇ ಎಂಬ ಅಕ್ಷರವಿದೆ. ಉತ್ತರ ಪದದ ಮೊದಲ ಅಕ್ಷರ ಅ. ಇ ಅ ಎರಡು ಅಕ್ಷರಗಳು ಸವರ್ಣವಲ್ಲದ ಸ್ವರಗಳು. ಆದ್ದರಿಂದ ಇಲ್ಲಿ ಈ ಅಕ್ಷರದ ಬದಲಿಗೆ ಯ ಅಕ್ಷರವು ಆದೇಶವಾಗಿ ಬಂದಿದೆ. ಆದ್ದರಿಂದ ಇದು ಎಣ್ಸಂಧಿಗೆ ಉದಾಹರಣೆ. ಸೂತ್ರ ಸೂತ್ರ ಇ ಪ್ಲಸ್ ಉತ್ತರ ಪದದಲ್ಲಿ ಯಾವುದೇ ಅಕ್ಷರವಿದ್ದರೂ ಅದರ ಬದಲಿಗೆ ಯ ಅಕ್ಷರವು ಆದೇಶವಾಗಿ ಬರುತ್ತದೆ. ಉ ಪ್ಲಸ್ ಯಾವುದೇ ಅಕ್ಷರವಿದ್ದರೂ ಅಲ್ಲಿ ವ ಅಕ್ಷರವು ಆದೇಶವಾಗಿ ಬರುತ್ತದೆ. ರು ಪ್ಲಸ್ ಯಾವುದೇ ಅಕ್ಷರವಿದ್ದರೂ ರ ಅಕ್ಷರವು ಆದೇಶವಾಗಿ ಬರುತ್ತದೆ. ನಿಯಮ: ಸಂಧಿ ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಕೊನೆಯಲ್ಲಿ ಇ ಉ ರು ಇದ್ದು ಉತ್ತರ ಪದದಲ್ಲಿ ಯಾವುದೇ ಅಕ್ಷರವಿದ್ದರೂ ಆ ಈ ಅಕ್ಷರದ ಬದಲಿಗೆ ಯ, ಉ ಅಕ್ಷರದ ಬದಲಿಗೆ ವ, ರು ಅಕ್ಷರದ ಬದಲಿಗೆ ರ ಅಕ್ಷರವು ಆದೇಶವಾಗಿ ಬರುವುದನ್ನು ಯಣ್ ಸಂಧಿ ಎಂದು ಕರೆಯುತ್ತೇವೆ. ಸಂಸ್ಕೃತ ವ್ಯಂಜನ ಸಂಧಿಗಳು. ಸಂಸ್ಕೃತ ವ್ಯಂಜನ ಸಂಧಿಗಳಲ್ಲಿ ಮೂರು ಪ್ರಕಾರಗಳು: ಜಸ್ತ್ವ ಸಂಧಿ, ಶುತ್ವ ಸಂಧಿ, ಅನುನಾಸಿಕ ಸಂಧಿ. ಈಗ ನಾವು ಜಸ್ತ್ವ ಸಂಧಿ ಎಂದರೇನು ತಿಳಿದುಕೊಳ್ಳಬೇಕು. ಜಸ್ತ್ವ ಸಂಧಿ ಎಂದರೇನು? ಜಸ್ತ್ವ ಸಂಧಿ ಎಂದರೆ ಸಂಧಿ ಕಾರ್ಯ ನಡೆಯುವಾಗ ಪೂರ್ವಪದದ ಅಂತ್ಯದಲ್ಲಿರುವ ಕ, ಚ, ಟ, ತ, ಪ ಗಳಿಗೆ ಗ, ಜ, ಡ, ದ, ಬ ಗಳು ಆದೇಶವಾಗಿ ಬರುವುದನ್ನು ಜಸ್ತ್ವ ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ವಾಕ್ ಪ್ಲಸ್ ಈಶ ವಾಗೀಶ. ಇಲ್ಲಿ ವಾಕ್ ಎಂಬುದು ಪೂರ್ವಪದದ ಕೊನೆಯ ಅಕ್ಷರ ಕ, ಇದರ ಬದಲಿಗೆ ಗ ಬಂದಿದೆ. ಆದ್ದರಿಂದ ಇದು ಜಸ್ತ್ವ ಸಂಧಿ ಜಸ್ತ್ವ ಸಂಧಿಗೆ ಉದಾಹರಣೆ. ವಾಕ್ ಪ್ಲಸ್ ದಾನ ವಾಗ್ದಾನ. ಇಲ್ಲಿ ವಾಕ್ ಎಂಬುದು ಪೂರ್ವಪದದ ಕೊನೆಯ ಅಕ್ಷರ ಕ, ಇದರ ಬದಲಿಗೆ ಗ ಬಂದಿದೆ. ಆದ್ದರಿಂದ ಇದು ಜಸ್ತ್ವ ಜಸ್ತ್ವ ಸಂಧಿಗೆ ಉದಾಹರಣೆ. ವಾಕ್ ದಿಕ್ ಪ್ಲಸ್ ಅಂತ ದಿಗಂತ. ಇಲ್ಲಿ ದಿಕ್ ಎಂಬುದು ಪೂರ್ವಪದದ ಕೊನೆಯ ಅಕ್ಷರ ಕ, ಇದರ ಬದಲಿಗೆ ಗ ಬಂದಿದೆ. ಆದ್ದರಿಂದ ಇದು ಜಸ್ ಜಸ್ತ್ವ ಸಂಧಿಗೆ ಉದಾಹರಣೆ.
ಬೃಹತ್ ಪ್ಲಸ್ ಆಕಾಶ, ಬೃಹದಾಕಾಶ. ಇಲ್ಲಿ ಬೃಹತ್ ಎಂಬುದು ಪೂರ್ವಪದದ ಕೊನೆಯ ಅಕ್ಷರ ತ, ಇದರ ಬದಲಿಗೆ ದ ಬಂದಿದೆ. ಆದ್ದರಿಂದ ಇದು ಜಸ್ತ್ವ ಸಂಧಿಗೆ ಉದಾಹರಣೆ. ಷಟ್ ಪ್ಲಸ್ ಆನನ, ಷಡಾನನ. ಇಲ್ಲಿ ಷಟ್ ಎಂಬುದು ಪೂರ್ವಪದದ ಕೊನೆಯ ಅಕ್ಷರ ಟ, ಇದರ ಬದಲಿಗೆ ಡ ಬಂದಿದೆ. ಆದ್ದರಿಂದ ಇದು ಜಸ್ತ್ವ ಸಂಧಿಗೆ ಉದಾಹರಣೆ. ಅಚ್ ಪ್ಲಸ್ ಅಂತ, ಅಜಂತ. ಇಲ್ಲಿ ಅಚ್ ಎಂಬುದು ಪೂರ್ವಪದದ ಕೊನೆಯ ಅಕ್ಷರ ಚ, ಇದರ ಬದಲಿಗೆ ಜ ಬಂದಿದೆ. ಆದ್ದರಿಂದ ಇದು ಜಸ್ತ್ವ ಸಂಧಿಗೆ ಉದಾಹರಣೆ. ಬೃಹತ್ ಅಪ್ ಪ್ಲಸ್ ಧಿ, ಅಬ್ಧಿ. ಇಲ್ಲಿ ಅಪ್ ಎಂಬುದು ಪೂರ್ವಪದದ ಕೊನೆಯ ಅಕ್ಷರ ಪ, ಇದರ ಬದಲಿಗೆ ಬ ಬಂದಿದೆ. ಆದ್ದರಿಂದ ಇದು ಜಸ್ತ್ವ ಸಂಧಿಗೆ ಉದಾಹರಣೆ. ಸೂತ್ರ: ಕ ಬಂದರೆ ಅದರ ಮುಂದೆ ಯಾವುದೇ ಅಕ್ಷರ ಬಂದರೂ ಕ ಅಕ್ಷರದ ಬದಲಿಗೆ ಗ ಆದೇಶವಾಗಿ ಬರುತ್ತದೆ. ಪೂರ್ವಪದದ ಕೊನೆಯಲ್ಲಿ ಚ ಬಂದರೆ ಅದರ ಮುಂದೆ ಯಾವುದೇ ಅಕ್ಷರ ಬಂದರೂ ಚ ಅಕ್ಷರದ ಚ ಅಕ್ಷರದ ಬದಲಿಗೆ ಜ ಆದೇಶವಾಗಿ ಬರುತ್ತದೆ. ಪೂರ್ವಪದದ ಕೊನೆಯಲ್ಲಿ ಟ ಟ ಬಂದರೆ ಅದರ ಅದರ ಮುಂದೆ ಯಾವುದೇ ಅಕ್ಷರ ಬಂದರೂ ಟ ಅಕ್ಷರದ ಬದಲಿಗೆ ಡ ಆದೇಶವಾಗಿ ಬರುತ್ತದೆ. ಪೂರ್ವಪದದ ಕೊನೆಯಲ್ಲಿ ತ ಬಂದರೆ ಅದರ ಮುಂದೆ ಯಾವುದೇ ಅಕ್ಷರ ಬಂದರೂ ತ ಅಕ್ಷರದ ಬದಲಿಗೆ ದ ಆದೇಶವಾಗಿ ಬರುತ್ತದೆ. ಪೂರ್ವಪದದ ಕೊನೆಯಲ್ಲಿ ಪ ಬಂದರೆ ಅದರ ಬದಲಿ ಅದರ ಮುಂದೆ ಯಾವುದೇ ಅಕ್ಷರ ಬಂದರೂ ಪ ಅಕ್ಷರದ ಬದಲಿಗೆ ಬ ಆದೇಶವಾಗಿ ಬರುತ್ತದೆ. ನಿಯಮ: ಸಂಧಿ ಕಾರ್ಯ ನಡೆಯುವಾಗ ಪೂರ್ವಪದದ ಅಂತ್ಯದಲ್ಲಿರುವ ಕ, ಚ, ಟ, ತ, ಪ ಗಳಿದ್ದು ಉತ್ತರ ಪದದ ಮೊದಲಲ್ಲಿ ಯಾವುದೇ ಅಕ್ಷರವಿದ್ದರೂ ಗ, ಜ, ಡ, ದ, ಬಗಳು ಆದೇಶವಾಗಿ ಬರುವುದನ್ನು ಜಸ್ತ್ವ ಸಂಧಿ ಎಂದು ಕರೆಯುತ್ತೇವೆ. ಶ್ಚುತ್ವ ಸಂಧಿ ಎಂದರೇನು? ಶ್ಚುತ್ವ ಸಂಧಿ ಎಂದರೆ ಶ್ಚು ಎಂದರೆ ಶಕಾರ ಮತ್ತು ಶಕಾರ ಮತ್ತು ಚ ವರ್ಗದ ಅಕ್ಷರಗಳು. ಈ ಅಕ್ಷರಗಳು ಆದೇಶವಾಗಿ ಬಂದರೆ ಶ್ಚುತ್ವ ಸಂಧಿ. ಪೂರ್ವ ಸಂಧಿ ಕಾರ್ಯ ನಡೆಯುವಾಗ ಪೂರ್ವಪದದ ಅಂತ್ಯದಲ್ಲಿ ಸಕಾರ ಮತ್ತು ಚ ವರ್ಗದ ಅಕ್ಷರಗಳಿರುತ್ತವೆ. ಉತ್ತರ ಪದದ ಮೊದಲಲ್ಲಿ ಶಕಾರ ಅಥವಾ ಚ ವರ್ಗದ ಅಕ್ಷರಗಳಿಂದ ಆರಂಭವಾಗುತ್ತದೆ. ಸಕಾರವಿದ್ದ ಕಡೆ ಶಕಾರವು, ತ ವರ್ಗದ ಅಕ್ಷರಗಳಿದ್ದ ಕಡೆ ಚ ವರ್ಗದ ಅಕ್ಷರಗಳು ಆದೇಶವಾಗಿ ಬರುವುದನ್ನು ಶ್ಚತ್ವ ಶ್ಚುತ್ವ ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆ: ಮನಸ್ ಪ್ಲಸ್ ಶುದ್ಧಿ, ಮನಃಶುದ್ಧಿ. ಇಲ್ಲಿ ಪೂರ್ವಪದ ಮನಸ್, ಇದರ ಕೊನೆಯ ಅಕ್ಷರ ಸ, ಇದರ ಬದಲಿಗೆ ಶ ಬಂದಿದೆ. ಯಶಸ್ ಪ್ಲಸ್ ಚಂದ್ರಿಕೆ, ಯಶಶ್ಚಂದ್ರಿಕೆ. ಇಲ್ಲಿ ಯಶಸ್ ಎಂಬುದು ಪೂರ್ವಪದದ ಕೊನೆಯ ಅಕ್ಷರ ಶ, ಇದರ ಬದಲಿಗೆ ಶ ಬಂದಿದೆ. ಸತ್ ಪ್ಲಸ್ ಚಿತ್ರ, ಸಚಿತ್ರ. ಇಲ್ಲಿ ಸತ್ ಎಂಬುದು ಪೂರ್ವಪದದ ಕೊನೆಯ ಅಕ್ಷರ ತ, ಇದರ ಬದಲಿಗೆ ಚ ಬಂದಿದೆ. ಜಗತ್ ಪ್ಲಸ್ ಜ್ಯೋತಿ, ಜಗಜ್ಯೋತಿ. ಇಲ್ಲಿ ಜಗತ್ ಎಂಬುದು ಪೂರ್ವಪದದ ಕೊನೆಯ ಅಕ್ಷರ ತ, ಇದರ ಬದಲಿಗೆ ಚ ಬಂದ್ ಜ ಬಂದಿದೆ.
ಬೃಹತ್ ಪ್ಲಸ್ ಛತ್ರ ಬೃಹಚ್ಛತ್ರ. ಇಲ್ಲಿ ಪೂರ್ವ ಬೃಹತ್ ಎಂಬುದು ಪೂರ್ವಪದದ ಕೊನೆಯ ಅಕ್ಷರ ತ, ಇದರ ಬದಲಿಗೆ ಚ ಬಂದಿದೆ. ಈಗ ನಾವು ನಿಯಮ ಸೂತ್ರ ತಿಳಿದುಕೊಳ್ಳೋಣ. ಶ ತ ತ ಕೆ ಚ, ಥ ಕೆ ಛ, ಜ ಕೆ the K ಜ, ಧ ಕೆ ಝ, ನ ನ ಕೆ ಞ, ಸ ಕೆ ಶ. ನಿಯಮ: ಸಂಧಿ ಕಾರ್ಯ ನಡೆಯುವಾಗ ಪೂರ್ವಪದದ ಅಂತ್ಯದಲ್ಲಿ ತ ವರ್ಗದ ಅಕ್ಷರಗಳು ತ, ಥ, ದ, ಧ, ನ ಮ ಅಥ ಮತ್ತು ಸಕಾರ ಸಕಾರವಿದ್ದು ಉತ್ತರ ಪದದ ಮೊದಲಲ್ಲಿ ಚ ವರ್ಗದ ಅಕ್ಷರ ಚ, ಛ, ಜ, ಝ, ಞ ಮತ್ತು ಶಕಾರವಿದ್ದು ವಿದ್ದು ಉಂಟಾಗುವ ಸಂಧಿಗೆ ಶ್ಚತ್ವ ಸಂಧಿ ಎಂದು ಕರೆಯುತ್ತೇವೆ. ಈಗ ಈಗ ನಾವು ಅನುನಾಸಿಕ ಸಂಧಿ ಎಂದರೇನು ತಿಳಿದುಕೊಳ್ಳೋಣ. ಅನುನಾಸಿಕ ಸಂಧಿ ಎಂದರೆ ನ, ಞ, ಣ, ನ, ಮ ಇವು ಅನುನಾಸಿಕಾಕ್ಷರಗಳು. ಈ ಅಕ್ಷರಗಳು ಆದೇಶವಾಗಿ ಬಂದರೆ ಅನುನಾಸಿಕ ಸಂಧಿ. ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಅಂತ್ಯದಲ್ಲಿರುವ ಕ, ಚ, ಟ, ತ, ಪ ಅಕ್ಷರಗಳಿರುತ್ತವೆ. ಉತ್ತರ ಪದದ ಉತ್ತರ ಪದ ಅನುನಾಸಿಕಾಕ್ಷರಗಳಿಂದ ಆರಂಭವಾಗುತ್ತದೆ. ವರ್ಗದ ಕ ಕ ಚ, ಟ, ತ, ಪ ವ್ಯಂಜನಗಳಿಗೆ ಅದೇ ವರ್ಗದ ಅನುತ ಅನುನಾಸಿಕಾಕ್ಷರಗಳು ಆದೇಶವಾಗಿ ಬರುವುದನ್ನು ಅನುನಾಸಿಕ ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ವಾಕ್ ಪ್ಲಸ್ ವಾಕ್ ಪ್ಲಸ್ ಮಯ ವಾಗ್ಮಯ ವಾಗ್ಮಯ. ಇಲ್ಲಿ ವಾಕ್ ಎಂಬುದು ಪೂರ್ವಪದದ ಕೊನೆಯ ಅಕ್ಷರ ಕ, ಇದರ ಬದಲಿಗೆ ಞ ಬಂದಿದೆ. ಷಟ್ ಪ್ಲಸ್ ಮುಖ ಷಣ್ಮುಖ. ಇಲ್ಲಿ ಷಟ್ ಎಂಬುದು ಪೂರ್ವಪದದ ಕೊನೆಯ ಅಕ್ಷರ ಟ, ಇದರ ಬದಲಿಗೆ ನ ಬಂದಿದೆ. ಸತ್ ಪ್ಲಸ್ ಮಾನ ಸನ್ಮಾನ. ಇಲ್ಲಿ ಸತ್ ಎಂಬುದು ಪೂರ್ವಪದದ ಕೊನೆಯ ಅಕ್ಷರ ತ, ಇದರ ಬದಲಿಗೆ ನ ಬಂದಿದೆ. ತತ್ ತತ್ ಪ್ಲಸ್ ಮಯ ತನ್ಮಯ. ಸತ್ ಅಪ್ ಅ ಪ್ಲಸ್ ಮಯ ಅಮ್ಮಯ. ನಿಯಮ: ಸಂಧಿ ಕಾರ್ಯ ನಡೆಯುವಾಗ ಪೂರ್ವಪದದ ಅಂತ್ಯದಲ್ಲಿರುವ ಕ, ಚ, ಟ, ತ, ಪ ವ್ಯಂಜನಗಳಿಗೆ ಅದೇ ವರ್ಗದ ಅನುನಾಸಿಕಾಕ್ಷರಗಳು ಆದೇಶವಾಗಿ ಬರುವುದನ್ನು ಅನುನಾಸಿಕ ಸಂಧಿ ಎಂದು ಕರೆಯುತ್ತೇವೆ. ಧನ್ಯವಾದಗಳು.